ಓಂ ಶ್ರೀ ರಾಘವೇಂದ್ರಾಯ ನಮಃ. ಪ್ರಿಯ ಭಕ್ತರೇ, ಎಲ್ಲರಿಗೂ ಹೃದಯಪೂರ್ವಕ ನಮಸ್ಕಾರ. ನಮ್ಮ ಚಾನೆಲ್ಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ನಾವು ಬಹಳ ಮಹತ್ವವಾದ ಮತ್ತು ಪವಿತ್ರವಾದ ದಿನದ ಬಗ್ಗೆ ತಿಳಿದುಕೊಳ್ಳಲಿದ್ದೇವೆ. ಫೆಬ್ರವರಿ 19, 2026. ಈ ದಿನವು ಜಗತ್ತಿನ ಕೋಟ್ಯಾಂತರ ಭಕ್ತರಿಗೆ ಅತ್ಯಂತ ವಿಶೇಷವಾದ ದಿನ. ಈ ದಿನವೇ ರಾಘವೇಂದ್ರ ಸ್ವಾಮಿಗಳು ಅವರ ಶ್ರೀ ಗುರು ಸಾರ್ವಭೌಮರ ಪಟ್ಟಾಭಿಷೇಕದ ದಿನ. ಈ ದಿನದ ಮಹತ್ವವೇನು? ಈ ದಿನ ಯಾವ ಸೇವೆ ಮಾಡಿದರೆ ಗುರುಕೃಪೆ ದೊರೆಯುತ್ತದೆ ಮತ್ತು ಈ ದಿನದ ಆಧ್ಯಾತ್ಮಿಕ ರಹಸ್ಯವೇನು? ಇವೆಲ್ಲವನ್ನು ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿದುಕೊಳ್ಳೋಣ. ಪಟ್ಟಾಭಿಷೇಕ ದಿನದ ಆಧ್ಯಾತ್ಮಿಕ ಮಹತ್ವ. ಪಟ್ಟಾಭಿಷೇಕ ಎಂದರೆ ಗುರುಪೀಠವನ್ನು ಸ್ವೀಕರಿಸುವ ಪವಿತ್ರ ಕ್ಷಣ. ಈ ದಿನದಿಂದಲೇ ರಾಯರು ನಮಗೆಲ್ಲರಿಗೂ ಗುರುಗಳಾಗಿ, ಧರ್ಮ ಪ್ರಚಾರಕರಾಗಿ, ಭಕ್ತರ ಸಂಕಷ್ಟ ನಿವಾರಕರಾಗಿ ತಮ್ಮ ದಿವ್ಯ ಕಾರ್ಯವನ್ನು ಪ್ರಾರಂಭಿಸಿದರು. ಭಕ್ತರ ನಂಬಿಕೆಯ ಪ್ರಕಾರ ಈ ದಿನ ರಾಯರನ್ನು ಸ್ಮರಿಸಿದರೆ ಗುರುರಾಯರ ಅನುಗ್ರಹ ಬಹಳ ಬೇಗ ನಮಗೆ ದೊರೆಯುತ್ತದೆ. ಈ ದಿನ ಸ್ಪಂದನೆ ಅತ್ಯಂತ ಶಕ್ತಿಶಾಲಿ ಎಂದು ಪಂಡಿತರು ಹೇಳುತ್ತಾರೆ. ರಾಯರ ಕೃಪೆಯ ವೈಶಿಷ್ಟ್ಯ, ರಾಯರ ಮಹಿಮೆ ಏನೆಂದರೆ ನಮ್ಮೆಲ್ಲರ ಕಷ್ಟಗಳನ್ನು ತೀರಿಸುವುದು, ಅಸಾಧ್ಯವಾದದ್ದನ್ನು ಸಾಧ್ಯ ಮಾಡುವುದು, ಮನಸ್ಸಿಗೆ ಶಾಂತಿ ನೀಡುವುದು, ಜೀವನದಲ್ಲಿ ದಾರಿ ತೋರಿಸುವುದು. ಅದರಲ್ಲೂ ಪಟ್ಟಾಭಿಷೇಕ ದಿನದಲ್ಲಿ ಸಣ್ಣ ಸೇವೆ ಮಾಡಿದರೂ ದೊಡ್ಡ ಫಲ ದೊರೆಯುತ್ತದೆ. ಈ ದಿನ ಮಾಡಬೇಕಾದ ಸರಳ ಸೇವೆ ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಹೇಳಿಕೊಡುತ್ತೇನೆ, ಬನ್ನಿ. ನೀವು ಈ ಸೇವೆಯನ್ನು ಮನೆಯಲ್ಲೇ ಸುಲಭವಾಗಿ ಮಾಡಬಹುದು. ಪೂರ್ವ ಸಿದ್ಧತೆ ಏನೆಂದರೆ, ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಮನಸ್ಸನ್ನು ಶಾಂತವಾಗಿರಿಸಿ, ಸ್ವಚ್ಛದ ಸ್ಥಳದಲ್ಲಿ ಪೂಜೆ ಸ್ಥಳ ಸಿದ್ಧಪಡಿಸಿ. ಮತ್ತು ಪೂಜೆಯ ವಿಧಾನ: ರಾಯರ ಫೋಟೋ ಅಥವಾ ವಿಗ್ರಹ ಇಡಿ, ಹೂವು ಅರ್ಪಿಸಿ, ದೀಪ ಹಚ್ಚಿ, ಸಾಧ್ಯವಾದರೆ ನೈವೇದ್ಯ ಇಡಿ. ಕನಿಷ್ಠ 11, 21 ಅಥವಾ 108 ಬಾರಿ ಓಂ ಶ್ರೀ ರಾಘವೇಂದ್ರಾಯ ನಮಃ ಎಂದು ಪಠಣೆ ಮಾಡಿರಿ. ಪಾರಾಯಣ ಸಾಧ್ಯವಾದರೆ ಗುರುಸ್ತೋತ್ರ ಅಥವಾ ರಾಘವೇಂದ್ರ ಅಷ್ಟೋತ್ತರ ಪಠಣ ಮಾಡಿ. ವಿಶೇಷ ಸೇವೆಗಳು ಸಾಧ್ಯವಾದವರಿಗೆ ಮಾತ್ರ. ಅನ್ನದಾನ, ಗೋಪೂಜೆ, ದಾನ ಧರ್ಮ, ದೇವಸ್ಥಾನದಲ್ಲಿ ಭೇಟಿ, ಈ ಸೇವೆಗಳು ಮಾಡಿದರೆ ನಿಮಗೆ ಇನ್ನಷ್ಟು ಪುಣ್ಯ ಫಲ ದೊರೆಯುತ್ತದೆ. ಈ ದಿನ ಸೇವೆ ಮಾಡಿದ ಫಲಗಳು ಭಕ್ತರ ಅನುಭವದ ಪ್ರಕಾರ ಈ ದಿನ ಸೇವೆ ಮಾಡಿದರೆ ಜೀವನದ ಅಡೆತಡೆಗಳನ್ನು ಕಡಿಮೆಯಾಗುತ್ತವೆ, ಉದ್ಯೋಗ ಮತ್ತು ವಿದ್ಯೆಯಲ್ಲಿ ಪ್ರಗತಿ ದೊರೆಯುತ್ತದೆ, ಆರೋಗ್ಯದಲ್ಲಿ ಸುಧಾರಣೆಯಾಗುತ್ತದೆ, ಕುಟುಂಬದಲ್ಲಿ ಶಾಂತಿ, ನೋವು ಏನೇ ಇದ್ದರೂ ಕಡಿಮೆ ಆಗುತ್ತದೆ, ಆತ್ಮವಿಶ್ವಾಸ ಹೆಚ್ಚುತ್ತದೆ. ಮುಖ್ಯವಾಗಿ ರಾಘವೇಂದ್ರ ಸ್ವಾಮಿಗಳ ಕೃಪೆ ನಮ್ಮೆಲ್ಲರ ಜೊತೆ ಸದಾ ಇರುತ್ತದೆ. ಪಟ್ಟಾಭಿಷೇಕದ ದಿನ ನಮಗೆ ಒಂದು ಮುಖ್ಯ ಸಂದೇಶ ನೀಡುತ್ತದೆ. ಗುರುಭಕ್ತಿ ಜೀವನವನ್ನು ಬದಲಾಯಿಸುತ್ತದೆ, ಶರಣಾಗತಿ ಮನಃಶಾಂತಿ ಕೊಡುತ್ತದೆ, ನಂಬಿಕೆ ಇದ್ದರೆ ದಾರಿ ಸಿಗುತ್ತದೆ. ರಾಯರು ಹೇಳಿದಂತೆ ಭಕ್ತಿ, ಶ್ರದ್ಧೆ, ಸಹನೆ ಇವೆಲ್ಲವೂ ಸೇರಿ ಕೃಪೆ. ಬನ್ನಿ, ಗುರುಕೃಪೆಗಾಗಿ ಕೊನೆಯಲ್ಲಿ ಎಲ್ಲರೂ ಸೇರಿ ಹೇಳೋಣ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಧನ್ಯವಾದಗಳು.